ಈಗ ನಿನ್ನೆ ಎಲ್ಲ Ashwini gowda ಅವರು ಹೋಗಮ್ಮಮ್ಮೋ ಅಂದಿದ್ಕೇನೆ ನನ್ನ ನೀನು ಮರ್ಯಾದೆ ಕಳೀತಾ ಇದೀಯ ಹಾಗೆ ಹೇಗೆ ಅಂತ ಅಳ್ತಾ ಕೂತಿದ್ರು. ಏನ್ ಅನ್ಸುತ್ತೆ?
ಎಲ್ಲ ಸರ್, ಅದೇನು ಅದು ಹೇಳ್ಕೊಳ್ಳೋಂಥ ವಿಷಯನೇ ಅಲ್ಲ ಅದು. ಏನ್ ಅಂತ ಕೆಟ್ಟ ಪದ ಏನು ಪದ ಅಲ್ಲ ಅದು.
ಹೌದು.
ಅಮ್ಮ ಅನ್ನೋದು ಅದು ಒಂದು ಏನ್ ಪದ ಅದು.
ಮಂಡ್ಯ ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ, ಹೇಳಿ ಸರ್. ರಘು ಅಂತ ಸರ್, ನಾವು ಆಟೋ ಡ್ರೈವರ್.
ಏನ್ ಕೆಲಸ ಮಾಡ್ತಾ ಇದ್ದೀರಾ? ಸಂಕ್ರಣ್ಣ ಅವ್ರ ಕಡೆಯವ್ರು ನೀವೆಲ್ಲರೂ.
ಹೌದು ಸರ್, ಸಂಕ್ರಣ.
ಇದು ಯಾವ ಊರಿದು?
ಮಳವಳ್ಳಿ.
ಮಳವಳ್ಳಿ. ಈಗ ಮಳವಳ್ಳಿಯಿಂದ ಪ್ರಸಿದ್ಧಿಯಾಗಿರುವಂತ Gilli NATA.
ಹೌದು
Gilli NATA ನಾಟಕ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಒಬ್ಬ ಬಡವಾಗಿ ಹಳ್ಳಿಯಲ್ಲಿ ಬೆಳೆದು ಅವನ ಹಳ್ಳಿಯಿಂದ ಈಗ ದಿಲ್ಲಿಗೆ ಹೋಗಿ ಒಂದು ಬಿಗ್ ಬಾಸ್ ದೊಡ್ಡ ಕಾರ್ಯಕ್ರಮ ಅಂತ ಸೋಗ ಸೆಲೆಕ್ಷನ್ ಆಗಿರುತ್ತೆ. ನಮ್ಗೆ ಇಡೀ ನಮ್ಮ ಮಳವಳ್ಳಿ ಮತ್ತೆ ನಮ್ಮ ಮಂಡ್ಯ ಜಿಲ್ಲೆಗೆ ಬಹಳ ಹೆಮ್ಮೆ ತರುವಂತ ವಿಷಯ.
ಹ್ಮ್
ತುಂಬಾ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ಆ ಒಂದು ಆಟ ನೋಡಿ. ಅವನ ಆಟದಿಂದ ನಮ್ಗೆ ಬಹಳ ನಮ್ಮ ಊರು, ನಮ್ಮ ಜನ, ಈ ಮಂಡ್ಯ ಜನತೆ ಎಲ್ಲಾನು ಒಂದು ಇಡೀ ವಿಶ್ವದಾದ್ಯಂತ ಅವನು ಪ್ರಚಾರ ಮಾಡ್ತಿದ್ದಾನೆ.
ಹ್ಮ್ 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 ಹ್ಮ್
ನಮ್ಗೆ ತುಂಬಾ ಹೆಮ್ಮೆ ಆಯ್ತು ಅವನಿಂದ, ತುಂಬಾ ಖುಷಿ ಆಗ್ತಾ ಇದೆ ಅವ್ನ ಶೋ ನೋಡಿ.
ಹ್ಮ್
ಆದ್ರೆ ಏನಪ್ಪಾ ಅಂದ್ರೆ ನಮ್ಗೆ ಇಲ್ಲಿ ಒಂದು ಸಣ್ಣ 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 ವಿಷಯ ಅಂತಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು. ಅಲ್ಲಿ ಆ ಇದ್ರಲ್ಲಿ ಕೆಲವೊಬ್ರು ಹೆಣ್ಮಕ್ಳು ತುಂಬಾ ಬೆಳ್ದಿದ್ದಾರೆ. ಅವ್ರಿಗೆ ಎಲ್ಲಾ ರೀತಿ ಸೌಕರ್ಯ ಸಿಕ್ಕಿದ್ರು ಅಲ್ಲಿ ಎಲ್ಲೋ ಗಿಲ್ಲಿನ ಸ್ವಲ್ಪ ಕಡೆಗಣಿಸ್ತಿದ್ದಾರೆ, ಅವನು ಸ್ವಲ್ಪ ವೀಕ್ ಮಾಡ್ತಾ ಇದ್ದಾರೆ, ಅವನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಗಿಲ್ಲಿ ಆಗ್ಬೋದು, ಮತ್ತೆ ನಮ್ಮ ಕರಾವಳಿ ಭಾಗದ ರಕ್ಷಿತಾ ಆಗಿರ್ಬೋದು.
ರಕ್ಷಿತಾ.
ಆ ಹುಡುಗಿ ಪಾಪ ತುಂಬಾ ಏನು ಮುಗ್ದೆ, ಅದು ಏನು ಗೊತ್ತಿಲ್ಲ, ಚಿಕ್ಕ ವಯಸ್ಸು.
ಹ್ಮ್ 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 ಹ್ಮ್
ಆ ಹುಡುಗಿಗೆ ಒಂದು ವಯಸ್ಸನ್ನ ಅಂತರ ಇಟ್ಕೊಂಡು ಏನು ಗೊತ್ತಿಲ್ಲ, ಒಂದು ಬಹಳ ತುಂಬಾ ಟಾರ್ಗೆಟ್ ಮಾಡೋದು, ತುಂಬಾ ಅವ್ರನ್ನೇ ಇದು ಮಾಡಿ ಅವ್ರಿಗೆ ಮಾತಾಡುವಂಥದ್ದು, ಅವ್ರಿಗೆ ಸುಮ್ಮ ಅಂತ ಏನೋ ಒಂಥರ ಸುಮ್ಮ ಕಿರಿಕಿರಿ ಮಾಡ್ತಾವ್ರೆ, ಸ್ವಲ್ಪ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ ಅಲ್ಲಿ. ನಮ್ಗೆ ತುಂಬಾ ಇಷ್ಟ ಆಗ್ತಾ ಇಲ್ಲ.
ಈಗ ಗಿಲ್ಲಿ ಮೇಲೆ ಕಂಪ್ಲೇಂಟ್ ಆಗೈತೆ ಅಂತ ಗೊತ್ತಾ ನಿಮ್ಗೆ?
ಯಾಕಂದ್ರೆ ನಾವು ಸರ್ ಗಿಲ್ಲಿ ಮೇಲೆ ಕಂಪ್ಲೇಂಟ್ ಆಗುವಂಥದ್ದು ಏನೂ ಇಲ್ಲ ಅಲ್ಲಿ. ಯಾಕೆ ಅಂತಂದ್ರೆ ಕೇಳಿ, ಈ ಮಹಿಳಾ ಆಯೋಗ ಏನಿದೆ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಬೇಜಾನ್ ಬಿದ್ದೈತೆ ಇಂಥ ಕೇಸ್ಗಳು.
ಹ್ಮ್ ಹ್ಮ್
ಅದಕ್ಕೆ ಯಾವುದಕ್ಕೂ ಮಾಡಲ್ಲ. ಯಾಕಂದ್ರೆ ಈ ಬಡವ್ರ ಮಕ್ಳು ಬೆಳಿಬಾರ್ದು ಅವ್ರಿಗೆ. ಈ ಅವ್ರದೇ ಆದಂತ ಒಂದು ನೆಟ್ವರ್ಕ್ ಇರುತ್ತೆ, ಒಳಗಡೆ ಇರ್ತಕ್ಕಂಥ ಒಂದು ಏನು ಮಹಿಳೆಯರು ಕೆಲವು ಇರುತ್ತೆ, ಅವ್ರ ನೆಟ್ವರ್ಕ್ ಇಂದ ಏನಾಯ್ತದೆ, ಆ ಅವ್ರ ಬಡವ್ರ ಮಕ್ಕಳನ್ನ ಬೆಳಿದೇ ಇರೋ ಕಾರಣಕ್ಕೆ ಅವ್ರಿಗೆ ಇಲ್ಲದೆಲ್ಲಾನು ಕಂಪ್ಲೇಂಟ್ ಮಾಡೋದು, ಏನೋ ಒಂಥರ ಕಿರಿಕಿರಿ ಮಾಡೋದು, ಅವ್ರ ಒಟ್ಟಲ್ಲಿ ಅವ್ರನ್ನ ವೀಕ್ ಮಾಡ್ಬೇಕು ಅವ್ರು, ಆ ತರ ಮಾಡ್ತಿದಾರೆ.
ಹ್ಮ್. ಇಲ್ಲ, ಮಹಿಳಾ ಆಯೋಗದವ್ರದ್ದು ಏನ್ ತೊಂದರೆ ಇಲ್ಲ, ಅವ್ರು ಕಂಪ್ಲೇಂಟ್ ಕೊಡಕ್ ಹೋಗಿದ್ದಾರೆ, ಅವ್ರು ಸರ್ಚ್ ಮಾಡಕ್ ಹೇಳಿದ್ದಾರೆ.
ನಾವು
ಈಗ ನೀವು ನೋಡ್ದಂಗೆ ಆ ಸಂದರ್ಭ ಆಗದಾಗಿದ್ರೆ ಆ ಟೈಮಲ್ಲಿ ಗಿಲ್ಲಿ ಹೊಡೆದಿದ್ನ ಎಲ್ಲ ಗಂಡ್ಮಕ್ಳು ಕಂಪ್ಲೇಂಟ್ ಮಾಡ್ಬೋದಾಗಿತ್ತಲ್ಲ ಅಂತ ತುಂಬಾ ಜನ ಹೇಳ್ತಾವ್ರೆ.
ಹೌದು ಮಾಡ್ಬೋದು, ಖಂಡಿತ ಮಾಡ್ಬೋದಾಗಿತ್ತು
ಈಗ ಬಟ್ಟೆಗಳು ಮುಟ್ಟುದು ಅಂದ್ರೆ ಜೊತೆಲಿ ಇದ್ದಾಗ ಬೆಡ್ಶೀಟ್ ಹೊತ್ಕತ್ರ ಜೊತೆಲಿ ಇರ್ತಾರೆ, ಎಲ್ಲ ಇದಾಗುತ್ತೆ. ಹಂಗಂತ ಹೋದ್ರೆ ಜೊತೆಲಿ ಬದುಕಕ್ಕೆ ಆಗೋದಿಲ್ಲ ಅಂತ ತುಂಬಾ ಜನ ಹೇಳ್ತಾರೆ.
ಸರ್. ಅದು ಒಂದು ಗೇಮು ಅಂದ್ರೆ ಗೇಮ್ ರೀತಿ ಅಷ್ಟೇ ನೋಡ್ಬೇಕು. ನಾವು ಗೇಮನ್ ಬಿಟ್ಟು ನಾವು ಅದನ್ನ ವೈಯಕ್ತಿಕವಾಗಿ ತಗೊಂಡು ಟಾರ್ಗೆಟ್ ಮಾಡ್ತಿಲ್ಲ, ಇದು ಬಹಳ ತಪ್ಪು. ಇದು ಅದನ್ನ ಗೇಮು ಅಷ್ಟೇ, ಅಲ್ಲಿ ಗೇಮ್ ಮಾಡ್ತಾರೆ, ಆಟ ಆಟ ರೀತಿ ಅಷ್ಟೇ ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಪ್ರತಿಯೊಂದು ಕ್ರೀಡೆಯಲ್ಲೂ ಎಲ್ಲಾ ರೀತಿ ಆಗುತ್ತಿರುತ್ತೆ, ಅದನ್ನ ನಾವು ವೈಯಕ್ತಿಕವಾಗಿ ತಗೊಂಡು ಅದನ್ನ ಟಾರ್ಗೆಟ್ ಮಾಡಕ್ ಹೋಗ್ಬಾರ್ದು, ಅದನ್ನ ಅದು ತಪ್ಪು ಅದು.
ಹ್ಮ್ ಕಾಂಪಿಟೇಷನ್ ಇರುತ್ತೆ. ಹ್ಮ್ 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 ಅಲ್ಲ, ಅದ್ ನಡೆದು ಎಷ್ಟೋ ದಿನ ಆಗದ ಈ ಕಂಪ್ಲೇಂಟ್ ಮಾಡೋರಲ್ಲ, ಏನು ಗಿಲ್ಲಿನ ವೀಕ್ ಮಾಡ್ಬೇಕು ಅಂತನಾ ಅಥವಾ?
ಹೌದು, ಖಂಡಿತ ಇದು ಗಿಲ್ಲಿನ ವೀಕ್ ಮಾಡೋಕ್ಕೋಸ್ಕರನೇ ಇದು ಒಂದು ಟಾರ್ಗೆಟ್ ಮಾಡ್ಕೊಂಡೇ ಮಾಡ್ತಿರೋದು ಅವರು.
ಹಾ ಹಾ ಈ ತರ ಏನಾರ ಈ ತರ ಅಕಸ್ಮಾತ್ ಗಿಲ್ಲಿ ಏನೇ ಸಮಸ್ಯೆಗಳಾದ್ರೂ ಕೂಡ ಈಗ ಹೊಡಿಲಿ, ಯಾರೇ ಏನೇ ಟಾರ್ಚರ್ ಮಾಡ್ಲಿ, ನೀನೊಬ್ಬ ಹಳ್ಳಿಯಿಂದ ಬಂದವನು, ಕುರಿ ಮೇಯ್ಸೋನು, ತುಂಬಾ ಬಡವನ್ ತರ ನಾಟಕ ಮಾಡ್ತೀಯ ಬನ್ನಿ ನಿಕ್ಕೊಂಡು ಅಂತ ಹೇಳ್ತಾರೆ. ನೀವೆಲ್ಲರೂ ಕೂಡ ಅಂತ ಬಡತನ ಗೊತ್ತಿರುವಂತವ್ರೆ.
ಹೌದು, ಖಂಡಿತ.
ಒಬ್ಬ ಕಲಾವಿದ ಆಗಿರ್ಬೋದು, ನೀವು ಅದೇ ತರದ್ದೇ.
ಹೌದು
ಈಗ ಈ ತರ ಬಡತನ ಇದನ್ನೆಲ್ಲ ಅನ್ಸ್ತಾರಲ್ಲ ಅಂತಂದ್ರೆ, ಅನ್ಸೋದು ಅಂದ್ರೆ ಕೆಲವ್ರು ಗೊತ್ತಾಗಲ್ಲ, ಟೀಕೆ ಮಾಡ್ತಾರೆ. ನಿಮ್ಗೆಲ್ಲ ಏನ್ ಅನ್ಸುತ್ತೆ? ಎಷ್ಟು ಬೇಜಾರ್?
ಸರ್, ನಮಗೂ ತುಂಬಾ ನೋವಾಗುತ್ತೆ. ಯಾಕಂದ್ರೆ ನಾವು ಹುಟ್ಟಿದ್ದು ರೀತಿ ಹಂಗಿರ್ತದೆ, ನಾವು ಬೆಳೆದ ರೀತಿ ಇರ್ತದೆ. ನಮ್ಗೆ ಸಿಗೋ ಸೌಕರ್ಯದಿಂದ ನಾವು ಬದುಕ್ತೀವಿ. ಅಂದ್ರೆ ನಮ್ಗೆ ನಮ್ಮ ಉಡುಪೆ ನಮ್ಗೆ ಅದೇ ಆಗಿರ್ತದೆ.
ಹಾ
ನಾವು ಅದರಿಂದ ನಾವು ಯಾವತ್ತು ತೋರ್ಪಡಿಸ್ಕೆ ಬೇರೆ ರೀತಿ ಬಟ್ಟೆ ಹಾಕಿದ ತಕ್ಷಣ ನಮ್ಮ ಶ್ರೀಮಂತಿಕೆ ದೊಡ್ಡದಾಗಲ್ಲ. ನಮ್ಮ ಶ್ರೀಮಂತಿಕೆ ದೊಡ್ಡದಾಗೋದೇ ನಮ್ಮ ಒಳ್ಳೆ ಗುಣದಿಂದ, ನಮ್ಮ ಒಳ್ಳೆ ನಡತೆಯಿಂದ.
ಹ್ಮ್ ಹ್ಮ್
ಅದನ್ನ ತೋರಿಸ್ಬೇಕು ಜನಗಳಿಗೆ. ಅದು ಬಿಟ್ಟು ಬಟ್ಟೆ ಹಾಕೊಂಡ ತಕ್ಷಣ ಆ ವ್ಯಕ್ತಿ ದೊಡ್ಡ ವ್ಯಕ್ತಿ ಆಗ್ಬಿಡಲ್ಲ.
ಹ್ಮ್ ಹ್ಮ್
ಎಷ್ಟೋ ವ್ಯಕ್ತಿ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ತುಂಬಾ ಕಚಡ ಕೆಲಸ ಮಾಡಿದ್ರೆ ನಾವು ನೋಡಿದೀವಿ.
ಹಾ,
ಹಾಗಂದ್ಬಿಟ್ಟು ನಾವು ಇಂಥ ವ್ಯಕ್ತಿನ ಕರ್ಕೊಂಡೋಗಿ ನಾವು ಆ ಬಟ್ಟೆಯಿಂದ ಅಳ್ಗಳ್ಬಿಟ್ಟು ಅವನನ್ನ ಡಿಗ್ರೇಡ್ ಮಾಡೋದು ತಪ್ಪು ಬಹಳ ಇದು.
ನೀವೊಂದ್ ಒಳ್ಳೆ ಮಾತು ಹೇಳಿದ್ರಿ, ಒಳ್ಳೆ ಬಟ್ಟೆ ಹಾಕೊಂಡು ಕಚಡ ಕೆಲಸ ಮಾಡ್ತಾರೆ, ನಿಜವಾದ ಬಟ್ಟೆ ಹಾಕೊಂಡು ದೇಶಕ್ಕೆ ಅನ್ನ ನೀಡ್ತಾರೆ ಅವರು ನೀವು.
ಹೌದು, ನೀಡ್ತಾರೆ ಖಂಡಿತ. ಹೌದು,
ಆಮೇಲೆ ಜೊತೆಗೆ ಬರೀ ಗಿಲ್ಲಿಗೆ ಅವಮಾನ ಆದಂಗ ಆಗಿಲ್ಲ ಇದು ಮಂಡ್ಯ ಜನತೆಗೆ. ಯಾಕಂದ್ರೆ ಕೋಟ್ ಕೋಟ್ ರೂಪಾಯಿನ ಚಡ್ಡಿ ಇಲ್ಲಿ ಇಟ್ಕೊಂಡು ತಿರ್ಗಾಡ್ತಾರೆ, ಚಡ್ಡಿ ಇಟ್ಕೊಂಡು ಫ್ಲೈಟ್ ಹೋಯ್ತಾರೆ ಅಂತ ಎಷ್ಟೋ ಜನ ಹೇಳ್ತಿದ್ರು.
ಖಂಡಿತ
ಆದ್ರೆ ಮಂಡ್ಯ ಜನ ಇನ್ನೂ ಶಾಂತವಾಗಿದ್ದಾರೆ. ಈ ತರ ಒಂದು ಜನಾಂಗಕ್ಕೆ ಒಂದು ಪ್ರದೇಶಕ್ಕೆ ಹಿಂಗ್ ಹೇಳೋದು ತಪ್ಪು ಅನ್ಸುತ್ತೆ.
ಸರ್. ಈಗ ನಾವು ಅರ್ಕ್ಲು ಬಟ್ಟೆ ಅಂತ ಅವ್ರು ಹೇಳ್ತಾರಲ್ಲ, ಏನೋ ಅಲ್ಲಿ ಒಳಗಡೆ ಕೂತ್ಕೊಂಡು ನಾವು ಅರ್ಧವಿರೋ ಬಟ್ಟೆ ಹಾಕೊಂಡು ಗದ್ದೆಲ್ಲ ಕೆಲಸ ಮಾಡಕ್ಕಾಗೋದು.
ಹಾ,
ಇಲ್ಲ ಅಂದ್ರೆ ಅವ್ರಿಗೆ ಅನ್ನ ಸಿಗಲ್ಲ. ನಾವು ಕಾರ್ಮಿಕ, ನಾನು ಬನಿಯನ್ ಹಾಕೊಂಡೆ ನಾನು ಮೂಟೆ ಬರ್ಬೇಕು.
ಕರೆಕ್ಟ್ ಕರೆಕ್ಟ್.
ಅದು ಮುಟ್ಬಿಟ್ಟು ನಾವು ಒಳ್ಳೆ ಬಟ್ಟೆ ಹಾಕೊಂಡ್ರೆ ನಾವು ಮೂಟೆ ಬರಕ್ ಆಗಲ್ಲ ಅವ್ರ ತರ.
ಹ್ಮ್, ಹೌದೌದು.
ನಮ್ಮಂತವ್ರು ಅನ್ನ ಹಾಕಿದ್ರೆ ಅವ್ರು ಬದುಕೋದು. ಈಗ ಅವ್ರಿಗೆ ತಿನ್ನಕ್ ಅನ್ನ ಇರಲ್ಲ ಅವ್ರಿಗೆ, ಆ ತರ ಆಗುತ್ತೆ ಅವ್ರಿಗೆ.
ಹಾ ಹಾ, ದುಡ್ಡಿದ್ರೆ ಏನ್ ಪ್ರಯೋಜನ? ಹೌದು.
ಏನ್ ಪ್ರಯತ್ನ, ದುಡ್ಡಿಂದ ಏನ್ ಸಿಗಲ್ಲ.
ಹ್ಮ್ ಹ್ಮ್
ನಮ್ಮಂತ ರೈತರು, ನಮ್ಮಂತ ಕಾರ್ಮಿಕರು, ನಮ್ಮಂತ ಡ್ರೈವರ್ಗಳು ನಾವು ತಗೊಂಡೋಗಿ ಸರ್ಕೊಂಡು ತಗೊಂಡ್ ಇನ್ನೊಂದ್ ಕಡೆ ಹಾಕೋದ್ರೆ ಮಾತ್ರ ಅವ್ರು ತಿನ್ನಕ್ ಆಗೋದು.
ಹ್ಮ್ ಹ್ಮ್ ಹೌದೌದು ಹೌದೌದು ಹೌದೌದು.
ಅವ್ರ ಶೂಟಿಂಗ್ ನಡೆಯೋದು ನಮ್ಮಿಂದ ಹೊರತು ಅವರಿಂದಲ್ಲ. ನಮ್ಮಿಂದ ಅವ್ರ ಅನುಕೂಲ ಇದೆ, ಅವರಿಂದ ನಮ್ಗೇನ್ ಅನುಕೂಲ ಇಲ್ಲ.
ಹ್ಮ್ ಹ್ಮ್
ನಾವು ತಿನ್ನಕ್ಕೆ ಪ್ರತಿಯೊಂದಕ್ಕೂ ನಾವು ಬೆನ್ನೆಲುಬು ದೇಶಕ್ಕೆ, ಅವರಿಂದ ದೇಶಕ್ಕೆ ಅವ್ರು ಯಾರು ಬೆನ್ನೆಲುಬಾಗಿ ಅವ್ರು ಇಲ್ಲ ಅವರು.
ಅಂದ್ರೆ ಗಿಲ್ಲಿ ಏನಂತಂದ್ರೆ ಅದು ಮಂಡ್ಯದ ಗತ್ತು ಅಂತ ಅನ್ನೋದು ಅನ್ಸುತ್ತೆ. ಯಾಕಂದ್ರೆ ಆ ಅಮ್ಮ ಹೊಡೆದಾಗ, ಗಿಲ್ಲಿ ಈಗ ಹೊಡೆದಾಗ ಯಾರು ಹತ್ರಕ್ಕೆ ಬರಲಿಲ್ಲ, ಒಂದ್ ಚಿಕ್ಕ ಹುಡುಗಿ ಬಿಟ್ರೆ.
ಹೌದು
ಅಲ್ಲಿರೋ ಏನೋ ಗುಂಪುಗಾರಿಕೆ ಮಾಡಿ ಗಿಲ್ಲಿನ ಹೊರ ಕಳಿಸ್ಬೇಕು, ಸೋಲ್ಸ್ಬೇಕು ಅನ್ನೋ ಟಾರ್ಗೆಟ್ ಇದೆ ಹೆಂಗೆ?
ಸರ್. ಅಲ್ಲಿ ಏನಪ್ಪಾ ಅಂದ್ರೆ ಅವ್ರಿಗೆ ತಡ್ಕೊಳಕ್ ಆಗ್ತಿಲ್ಲ. ಈ ಒಬ್ಬ ಯಾವ ಹಳ್ಳಿಯಿಂದ ಬಂದ ಹುಡುಗ ಇಷ್ಟೊಂದು ಪಾಪ್ಯುಲಾರಿಟಿ ಆಗಿದಾನಲ್ಲ, ಇಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನಲ್ಲ.
ಹಾ,
ನಾವು ಮೊದಲೇ ಇಂಡಸ್ಟ್ರಿನ ಬೆಳೆದವರು, ಇಂಡಸ್ಟ್ರಿ ಪರಿಚಯ ಇರೋರು ಆಡ್ಬೋದು.
ಇವ್ರು ಆಡ್ಬೋದಲ್ಲ, ಅವ್ನ್ ಮೀರ್ಸಿ ಆಡ್ಬೋದಲ್ಲ.
ಅವ್ರಿಗೆ ಆ ಕಲೆ ಇಲ್ಲ, ಅವ್ರಿಗೆ ಆ ಒಂದ್ ತಾಕತ್ ಅವ್ರಲ್ಲಿ ಇಲ್ಲ.
ಹಾ ಹ್ಮ್
ಆ ತಾಕತ್ ಅವ್ರಲ್ಲಿ ಇದ್ದಿದ್ರೆ ಅವ್ರು ಬರ್ತಾ ಇದ್ರು.
ಹ್ಮ್ ಹ್ಮ್
ಒಬ್ರು ಹೇಳ್ತಾರೆ, ಯಾರೋ ಒಬ್ಬ ಅಶ್ವಿನಿ ಗೌಡ ಅಂತ ಹೇಳೋರು ಹೇಳ್ತಾರೆ, ನಾನ್ 100 ಸಿನಿಮಾ ಮಾಡಿದೀನಿ. ಆ ಒಂದ್ ಚಿಕ್ಕ ಮಗು ಚಾಲೆಂಜ್ ಮಾಡ್ತಾರೆ, 25-26 ವರ್ಷ ಹುಡುಗಿಗೆ ಚಾಲೆಂಜ್ ಮಾಡ್ತಾರೆ, ನೀನ್ ಮಾಡು ಅನ್ಕೊಂಡು.
ಹಾ ಹಾ
ಆ ಹುಡುಗಿ ಒಂದು ರೀಲ್ಸ್ ಅಲ್ಲಿಂದ ಬಂದು ಈ ಮಟ್ಟಕ್ಕೆ ಬಂದದೆ.
ಹ್ಮ್ ಹ್ಮ್
ಇವ್ರಿಗೂ ಅದಿದ್ರೆ ಅವ್ರು ಬರ್ಲಿ, ಇವ್ರು ಮಾಡ್ಲಿ ಅವ್ರು.
ಹ್ಮ್ ಹ್ಮ್
ಆ ಹುಡುಗಿ ಸಿಕ್ಕಿರೋ ಚಾನ್ಸ್ ಇದ್ರೆ ಅವ್ರು ತುಂಬಾ ಇನ್ನೂ ಬೆಳೀತಾ ಇತ್ತು, ಮುಂದೆ ಬೆಳೆದೇ ಬೆಳಿತಾರೆ ಅವರು.
ಹ್ಮ್ ಹ್ಮ್ ಈ ಕುರಿ ಮೇಯಿಸೋದು 100 ಕುರಿ ಕೇವಲ ಅಂತ ಕಾಣ್ತಾರಲ್ಲ, ಈ ಭಾಗದಲ್ಲೆಲ್ಲ ಕುರಿ ಅನ್ನೋದು ಒಂದು ಜೀವನಕ್ಕೆ ಆಧಾರವಾದಂಥದ್ದು.
ಒಳ್ಳೆ ಅವಕಾಶ ಅವ್ರಿಗೆಲ್ಲ ಆಯ್ತು ಅವ್ರಿಗೆ. ನಮ್ ಜೀವನ ಸರ್ ಅದು. ಹೌದು
ಹೌದು ಅಲ್ವಾ? ಪ್ರತಿಯೊಂದರ ಮನೇಲೂ ಇರ್ತಿತ್ತು ಹಿಂದೆ, ಒಂದ್ 5-6 ವರ್ಷದಿಂದ 10 ವರ್ಷದಿಂದ ಒಂದ್ ಕುರಿ ಒಂದ್ ಮೇಕೆ ಏನಾರು ಇರ್ತಿತ್ತು.
ಹೌದು ಸರ್,
ಹಳ್ಳಿ ಸಿಟಿಲಿರೋಕೆ ಏನು ಗೊತ್ತಾಗಲ್ಲ, ನಮ್ಮೂರ್ಗಳಲ್ಲಿ ಇರ್ತಿತ್ತು, ಈಗ್ಲೂ ಇರ್ತವೆ.
ಸಾರ್ ಈಗಲೂ ಆಯ್ತು, ಈಗಲೂ ಇದೆ.
ಹೌದು
ಹಾ
100 ಕುರಿ ಅಂತಂದ್ರೆ ಕಮ್ಮಿ ಅಂತಂದ್ರೆ 7 ಲಕ್ಷ ರೂಪಾಯಿ ಸಮಾನ ಅದು.
ಹಾ ಹಾ ಹಾ
ಏನ್ ಕಮ್ಮಿ ಬೆಲೆ ಅಲ್ಲ ಅದು.
ಆಮೇಲೆ ಮಾತಾಡಿರಿ.
ಹಾ ಅವ್ರು ಮಾತಾಡ ತಾಣ ನೀವು ಆಮೇಲೆ ಮ್ಯಾಚ್ ಮಾಡಿ.
ಮಾತಾಡಿ.
ಅಂದ್ರೆ ನಿಮಗೆ ಈ ಸಾರಿ ಗಿಲ್ಲಿ ಗೆಲ್ಬೇಕು ಅನ್ಸುತ್ತೆ, ಯಾರು ಗೆಲ್ಬೇಕು ಅನ್ಸುತ್ತೆ?
ಖಂಡಿತ ಸರ್, ಗಿಲ್ಲಿ ರಕ್ಷಿತಾ ಇಬ್ರು ಫೈನಲ್ ಬಂದೇ ಬರ್ತಾರೆ.
ಹ್ಮ್.
ಈ ಇಬ್ರಲ್ಲಿ ಯಾರೇ ವಿನ್ ಆದ್ರೂ ನಮ್ಗೆ ಖುಷಿ, ನಮ್ಗೆ ಖುಷಿ ಇದೆ. ಯಾಕಂದ್ರೆ ಬಡವ್ರ ಮಕ್ಳು ಕೆಳ ಮಟ್ಟದಿಂದ ಬಂದವ್ರೆ, ಇವ್ರಲ್ಲಿ ಯಾರೇ ಗೆಲ್ಲಿ ನಾವು ಖುಷಿ ಪಡ್ತೀವಿ, ಖುಷಿ ಪಡ್ತೀವಿ, ಖಂಡಿತ ಖುಷಿ ಪಡ್ತೀವಿ
ಬಡವ್ರ ಮಕ್ಕಳು. ಹಾ. ಹ್ಮ್ ಹ್ಮ್. ಖುಷಿ ಪಡ್ತೀರಾ? ಗಿಲ್ಲಿಗೆ ಒಂದು ಆತ್ಮಸ್ಥೈರ್ಯ ಯಾವ ತರ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಮುಖಾಂತರ?
ಸರ್. ನಮ್ಮ ಮಂಡ್ಯ ಮಕ್ಕಳು ಯಾವತ್ತು ನಿಮ್ ಜೊತೆ ಇದ್ದೇ ಇರ್ತೀವಿ. ನಾವು ಬಡವ್ರ ಮಕ್ಕಳು, ಇಡೀ ನಮ್ಮ ಮಂಡ್ಯ ಜಿಲ್ಲೆ ಕರ್ನಾಟಕ ರೈತರೆಲ್ಲ ನಿಮ್ ಪರವಾಗಿದ್ದಾರೆ.
ಹಾ.
ಗಿಲ್ಲಿ ನೀನೇ ವಿನ್ ಆಗೋದು. ನಾನು ನಮ್ ಕಡೆಯಿಂದ ನಿಮ್ಗೆ ವಿಶ್ ಮಾಡ್ತಾ ಇದೀವಿ
ಓಕೆ ಓಕೆ, thank you.
ಈಗ ಅಣ್ಣ ಇನ್ನೊಂದ್ ಪ್ರಶ್ನೆ ಅಣ್ಣ, ಈಗ ನಿನ್ನೆ ಎಲ್ಲ ಅಶ್ವಿನಿ ಗೌಡ ಅವರು ಹೋಗಮ್ಮಮ್ಮೋ ಅಂದಿದ್ಕೇನೆ ನನ್ನ ನೀನು ಮರ್ಯಾದೆ ಕಳೀತಾ ಇದೀಯ ಹಾಗೆ ಹೇಗೆ ಅಂತ ಅಳ್ತಾ ಕೂತಿದ್ರು. ಏನ್ ಅನ್ಸುತ್ತೆ ನಿಮ್ಗೆ ನಿಜವಾಗ್ಲೂ ಅದ್ರ ಬಗ್ಗೆ?
ಸರ್. ಅದ್ರಲ್ಲಿ ಎಲ್ಲ ಸರ್ ಅದೇನು ಅದು ಹೇಳ್ಕೊಳ್ಳೋಂಥ ವಿಷಯನೇ ಅಲ್ಲ ಅದು. ಏನಂತ ಕೆಟ್ಟ ಪದ ಏನು ಪದ ಅಲ್ಲ ಅದು.
ಹೌದು,
ಅಮ್ಮ ಅನ್ನೋದು ಅದು ಒಂದು ಏನ್ ಪದ ಅದು.
ಮಂಡ್ಯ ಕಡೆಗೆ ಹೋಗಮ್ಮ ಬಾರಮ್ಮ ಅಂತ ಸಾಮಾನ್ಯ ಅದು.
ನಾವು ಸಾಮಾನ್ಯ ಸರ್, ನಾವು ಯಾರನ್ನೇ ನಾವು ಆಟೋ ಡ್ರೈವರ್ ಯಾರೇ ಅಮ್ಮ ಎಲ್ಲಿಗೆ ಅಂತ ಕೇಳ್ತೀವಿ ನಾವು.
ಹಾ.
ಅದು ಚಿಕ್ಕವರೇ ಆಗಿರ್ಲಿ ದೊಡ್ಡವರಾಗಿರ್ಲಿ, ಒಂದು ಕಾಲೇಜ್ ಸ್ಟೂಡೆಂಟ್ ಹುಡುಗಿ ಬಂದ್ರು ಅವ ಎಲ್ಲಿಗೆ ಅಂತ ಕೇಳ್ತೀವಿ, ಬನ್ನಿ ಅಮ್ಮ ಅಂತ ಕೇಳ್ತೀವಿ.
ಹ್ಮ್ ಹ್ಮ್. ಹಾ ಹಾ
ನಮ್ ಕಡೆ ಗೌರವ ಅದು.
ಹಾ ಹಾ.
ಅದನ್ನೇ ಅವರು ಅದ ತಪ್ಪಾಗಿ ತಿಳ್ಕೊಂಡ್ರೆ ನಾವ್ ಏನು ಮಾಡಕ್ಕಲ್ಲ. ಮತ್ತೆ ಇನ್ನೇನ್ ಕರಿಬೇಕು ಅವ್ರಿಗೆ
ಮಂಡ್ಯ ಭಾಷೆ ಸಮಸ್ಯೆ ಆಗ್ತಿದೆ. ಒಂದ್ಸರಿ ಧ್ರುವಂತ್ಗೆ ಇದೇ ನಮ್ಮ ಗಿಲ್ಲಿಯವರು ಹೋಗೋಣ ಅಂದ ತಕ್ಷಣನೇ ಹೋಗಲ್ಲೋ ಅಂತ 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 ರೇಗದ. ಆಮೇಲೆ ಅಲ್ಲಿ ಇರೋರು ಹೋಗೋಣ ಅಂತ ಅಂದ. ಅದಣ್ಣಂದ್ರೆ ಮಂಡ್ಯ ಭಾಷೆ ಲ್ಯಾಂಗ್ವೇಜ್ ಇವ್ರಿಗೆ ಅರ್ಥ ಆಗ್ತಾ ಇಲ್ವಾ?
ಸರ್? ನಮ್ದು ಅಚ್ಚ ಕನ್ನಡ. ನಾವು ಇಡೀ ಕರ್ನಾಟಕಕ್ಕೆ ನಂಬರ್ 1 ಕನ್ನಡ ಮಾತಾಡ್ತಾರಲ್ಲಿ. ನಮ್ಮ ಕನ್ನಡನ ನೀವು ಸ್ವಚ್ಛವಾಗಿ ಅರ್ಥ ಮಾಡ್ಕೊಳ್ಳಿ.
ಹೌದು. ಹಾ.
ನೀವು ಆಂಗ್ಲ ಭಾಷೆ ಯಾವ್ದಾವ್ದು ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀವು ಮಾತಾಡ್ರೆ ಅದು ನಮ್ ಸಮಸ್ಯೆ ಅಲ್ಲ. ನಾವ್ ಮಂಡ್ಯ ಐಕ್ಳು, ನಾವ್ ಮಾತಾಡೋದೇ ಹಿಂಗೆ, ನಮ್ ಭಾಷೆನ ಇರೋದೇ ಹಿಂಗೆ, ಆಯ್ತಾ?
ಹ್ಮ್ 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 ಹ್ಮ್.
ಅದಕ್ಕೆ ನಾವ್ ಇವತ್ತೇ ಫಸ್ಟ್ ಅಲ್ಲಿ ಇರೋದು, ನಂಬರ್ 1 ಸ್ಥಾನ ಇಡೀ ಕರ್ನಾಟಕಕ್ಕೆ ನಾವು ಮಂಡ್ಯದವ್ರೆ.
ಕನ್ನಡದಲ್ಲಿ.
ನಮ್ ಕನ್ನಡ ಬಿಟ್ಟು ಇಲ್ಲ ಸರ್, ನಮ್ಗೆ ಆಂಗ್ಲ ಭಾಷೆ ಅನ್ನೋದು ನಮ್ಗೆ ಆಗಲ್ಲ, ನಮ್ಗೆ ನಮ್ ಬೇಕೇ ಆಗಿಲ್ಲ.
ಅದಕ್ಕೆ ನೀವು ಇಂಗ್ಲಿಷ್ನೇ ಕಲಿದಿಲ್ಲ ಯಾವತ್ತೂ ಕೂಡ, ಬೇಕೇ ಆಗಿಲ್ಲ ಅದು, ಫೇಲ್ ಆದ್ರೂ ಸರಿ.
ನಾವು ಕನ್ನಡ ಕನ್ನಡ ಅಷ್ಟೇ. ನೋಡಿ, ನಮ್ ಗಿಲ್ಲಿನೂ ಅಷ್ಟೇನೆ, ಅವ್ನ್ ಇಂಗ್ಲೀಷಲ್ಲಿ ಬೋದ್ರು ಅವ್ನ್ಗೆ ಅರ್ಥ ಆಗಲ್ಲ.
ಹಾ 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 ಹಾ.
ಕೆಲವೊಂದ್ ಪದಗಳು ಏನಮ್ಮ ಅಂತ ಕೇಳ್ತಾನೆ.
ಹ್ಮ್ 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 ಹ್ಮ್
ನಮ್ದಿರೋದು ಆತರ. ನಾವ್ ಕನ್ನಡ ಬಿಟ್ಟು ನಾವು ಬೇರೆ ಭಾಷೆ ಮಾತಾಡಲ್ಲ, ನಾವು ಬರೋದು ಇಲ್ಲ ನಮ್ಗೆ, ನಾವು ಕನ್ನಡ ಅಷ್ಟೇ.
ಹ್ಮ್ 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 ಹ್ಮ್.
ಆದ್ರೆ
ಒಂದ್ ನಿಮಿಷ ಸರ್, ಅದ್ ಮುಗ್ದು ಇರಮ್ಮ. ಹಾ ಹಾ
ನಮ್ಮ ಹಳ್ಳಿ ಪದ ಬರೋದೇ ಆತರ. ನೀವು ಅದನ್ನ ತಪ್ಪಾಗಿ ತಿಳ್ಕೊಬೇಡಿ. ನಾವ್ ಯಾವತ್ತೂ ಅಷ್ಟೇ ಹೆಣ್ಮಕ್ಳಿಗೆ ಆಗ್ಲಿ ಹಿರಿಯರಿಗೆ ಆಗ್ಲಿ ನಾವ್ ಯಾವತ್ತೂ ಅಗೌರವದಿಂದ ನಾವು ಮಾತಾಡಲ್ಲ.
ಹಾ. ಹ್ಮ್
ನಾವು ಮಾತಾಡೋ ರೀತಿ ಹೆಂಗಿರ್ತದೆ ನೀವು ಅದ್ರ ಕ್ಲಿಯರ್ ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮಲ್ಲಿ ಅರ್ಥ ಮಾಡ್ಕೊಬೇಕು. ಅದು ಬಿಟ್ಬಿಟ್ಟು ನಾವು ಹೋಗೋದಕ್ಕೂ ಹೋಗ್ಲಾ ಅಂತ ತುಂಬಾ ವ್ಯತ್ಯಾಸ ಇರ್ತದೆ.
ಹ್ಮ್
ಅವ್ರನ್ನ ಮಾಡೋ ಭಾಷೆ ನಾವು ಇಲ್ಲಿ ಸಾಮಾನ್ಯ ಬಾರಲ್ಲ ಹೋಗ್ಲಾ, ಇದು ನಮ್ಮ ಭಾಷೆ ಇದು. ನೀವು ಅದು ತಪ್ಪ ನೀವು ತಿಳ್ಕೊಬಾರ್ದು.
ಹ್ಮ್ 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 ಹ್ಮ್
ನಾವು ನಿಮ್ ತರ ಬೇರೆ ರೀತಿ ಭಾಷೆ ನಾವು ಮಾತಾಡ ನಮ್ಗೆ ಬರಲ್ಲ ಅದೆಲ್ಲ. ನಾವು ಮಾತಾಡೋದೇ ಅದೇ ರೀತಿ.
ಹ್ಮ್ ಹ್ಮ್ ಹ್ಮ್. ನೋಡಿ, ನಿಮ್ಮಲ್ಲಿ ಕೋಪ ಒಳಗಡೆ ಹೋಗ್ತಾ ಇದ್ರು ಕೂಡ ಭಾಷೆ ಕಂಟ್ರೋಲ್ ಹೆಂಗ್ ಮಾಡ್ಕೊತಾ ಇದ್ರಿ.
ಹೌದು
ಇದು ಮಂಡ್ಯ ಒಂದ್ ಜನತೆಯ ಒಂದು ನಿಜವಾದ ಆಸ್ತಿ ಅಂತ ಅನ್ಬೋದು.
ಹೌದು ಸರ್, ಖಂಡಿತ
ನಿಜವಾಗ್ಲೂ ಕೂಡ ಒಳ್ಳೇದಾಗ್ಲಿ ಸರ್. ನಿಜವಾಗ್ಲೂ ಗಿಲ್ಲಿಗೆ ನೀವೆಲ್ಲ ವಿಶ್ ಮಾಡ್ತಾ ಇದ್ದೀರಾ. ತುಂಬಾ ಜನ ತರಕಾರಿ ಮಾರೋರು, ಹೂ ಮಾರೋರು 1,000 ಎಲ್ಲ 1 ಲಕ್ಷ ರೂಪಾಯಿ ಆಗ್ಲಿ, ಒಂದ್ ಓಟ್ ನಾನು ಹಾಕ್ತೀನಿ ಅಂತಾರೆ. ಇಂಥ ಪ್ರೀತಿನ ಯಾರು ಕೂಡ ಪಡ್ಕೊಳಕ್ ಸಾಧ್ಯ ಇಲ್ಲ.
ಖಂಡಿತ ನಾವು ಹಾಕ್ತೀವಿ ಸರ್. ಹೌದು ಸರ್.
ಯಾಕೆಂದ್ರೆ ಕರ್ನಾಟಕದಾದ್ಯಂತ ಎಲ್ಲೇ ಹೋಗಿ ಕೇಳಿದ್ರು ಕೂಡ ಗಿಲ್ಲಿ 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 ಅಂತಾರೆ. ಆಮೇಲೆ ಅವನೇನು ಆಟ ಆಡ್ತಾ ಇಲ್ಲ ಅಂತಾರೆ. ಅವನೊಂದ್ ವಾರ ಹೊರಗಡೆ ಇಟ್ಕೊಂಡಂದ್ರೆ ಬಿಗ್ ಬಾಸ್ ಬೇಕಾಗಿಲ್ಲ ನೋಡಕ್ಕೆ ಅಂತ.
ಬಿಗ್ ಬಾಸ್ ಜೀರೋ ಆಗೋದು, ಜೀರೋ ಆಗುತ್ತೆ.
ಒಂದು ವಾರ ಅಲ್ಲ, ಒಂದು ದಿನ ಹೋದ್ರು ಜೀರೋನೇ ಅದು.
ನೀವು ಹ್ಮ್ ಹ್ಮ್
TRP full ಜೀರೋನೇ ಅವ್ರಿಗೆ ಅದು. ಅದು ಏನು ಅವ್ರಿಗೆ ಏನು ಇದಾಗಲ್ಲ ಅದು. ಅಲ್ಲಿ ಯಾರಂತ ವ್ಯಕ್ತಿಗಳು ಇಲ್ಲ ಆಡುವಂತವ್ರು.
ನೀವು ಯಾರ ಅಭಿಮಾನಿ?
ಸರ್, ನಾವೊಬ್ಬ ಮಂಡ್ಯದವನು, ನಾವೊಬ್ಬ ರೈತರು. ಹಾಗಾಗಿ ನಾವು ಯಾರು ಉತ್ತಮ ಚೆನ್ನಾಗ್ ಆಡ್ತಾರೆ, ಗಿಲ್ಲಿನ ಆಗ್ಬೋದು, ರಕ್ಷಿತನ ಆಗ್ಬೋದು, ನಾವ್ ಇಬ್ಬರು ಸಪೋರ್ಟ್ ಮಾಡ್ತೀವಿ ನಾವು.
ಅಲ್ಲಲ್ಲ, ಸಿನಿಮಾದಲ್ಲಿ ನೀವು ಯಾರ ಅಭಿಮಾನಿ?
ಸಿನಿಮಾದಲ್ಲಿ ನಾವು ಸುದೀಪ್ ಅಣ್ಣನ ಅಭಿಮಾನಿ ನಾವು.
ಸುದೀಪ್ ಅಣ್ಣ ಅಭಿಮಾನಿಯಾಗಿ ಬಿಗ್ ಬಾಸ್ ನ ಲೂಪ್ ಹೋಲ್ಸ್ಗಳು ಮಾತಾಡ್ತೀರಾ ಅಂದ್ರೆ ಅದು ನಿಜವಾದ ಅಭಿಮಾನ ಅಲ್ವಾ?
ಹೌದು ಸರ್.
ಯಾಕಂದ್ರೆ ಸುದೀಪ್ ಪರವಾಗಿ ಕೆಲವು ಮಾತಾಡ್ಬಿಟ್ರೆ ಅದು ಸತ್ಯ ಸತ್ಯ ಮಾತಾಡ್ಬೇಕು.
ಇಲ್ಲ ಇಲ್ಲ ಸರ್, ಅದು ನಮ್ಗೆ ಇಲ್ಲ. ನಾವು ಫಸ್ಟ್ ನಾವು ಸುದೀಪ್ ಅಣ್ಣ ಮತ್ತೆ ವಿಷ್ಣುವರ್ಧನ್ ಸರ್ ನಾವು ಅಪ್ಪಡ ಅಭಿಮಾನಿ ನಾವು.
ಹ್ಮ್ ಹ್ಮ್
ಹಾಗಾಗಿ ನಾವು ಅಭಿಮಾನ ಇರ್ತದೆ. ಬಟ್ ಏನೇ ಸಮಸ್ಯೆ ಇದ್ರು ಅಲ್ಲೇನಾರ ಸುದೀಪ್ ಅಣ್ಣ ತಪ್ಪು ಮಾಡಿದ್ರು ಅಷ್ಟೇ, ಅವರೇ ತಪ್ಪು ಮಾಡಿದ್ರೆ ನಾವು ಕೇಳ್ತೀವಿ, ಅಣ್ಣ ಇದು ತಪ್ಪಿದೆ ಅಂದ್ರೆ ನಾವು ಕ್ವಶನ್ ಮಾಡ್ತೇವೆ.
ಹಾ ಹೌದು ಹೌದು ಹ್ಮ್ ಹ್ಮ್ ಹೌದೌದು.
ಯಾಕಂದ್ರೆ ನ್ಯಾಯ ಇರ್ಬೇಕಲ್ಲಿ, ಅವರು ಇವ್ರಂತ ಏನ್ ಇರ್ಬಾರ್ದು. ನ್ಯಾಯ ಮೇಲೆ ಎಲ್ಲ ಒಂದೇ ಇರ್ಬೇಕು.
ಹ್ಮ್
ಅದು ಅದು ಹಳ್ಳಿ ಮಕ್ಳಾರು ಸರಿ, ಸಿಟಿ ಮಕ್ಳಾರು ಸರಿ, ಅದು ಒಂದೇ ಇರ್ಬೇಕು ನ್ಯಾಯ.
ಹ್ಮ್ ಓಕೆ ಓಕೆ ಸರ್, ಆಯ್ತು ಸರ್.
ಅದಕ್ಕೆ
ಅಂದ್ರೆ ಗಿಲ್ಲಿ ಏನಾದ್ರು ಫೈನಲ್ಗೆ ಹೋಗಿ ಗೆದ್ಬಿಟ್ರೆ ಸಂಭ್ರಮಿಸ್ತೀರಾ?
ಖಂಡಿತ ಸಂರಕ್ಷಣೆ ಸರ್.
ಯಾಕೆಂದ್ರೆ ಈಗ ಎಷ್ಟೋ ಜನ ಅವ್ರ ಕೆಲಸ ಬಿಟ್ಟು ಎಲ್ಲ ಬಿಟ್ಟು ಟಿವಿ ನೋಡೋದ್ರಿಂದ, ಮೊಬೈಲ್ ನೋಡೋದ್ರಿಂದ ಇವತ್ತು ಕೋಟ್ಯಾಂತರ ಖರ್ಚು ಮಾಡಿ ಬಿಗ್ ಬಾಸ್ ನಡೀತಾ ಇರೋದು.
ಹೌದು,
ಎಷ್ಟೋ ಜನ ಏನಾರು ಮಾಡ್ತಾರೆ, ನೀವೇನಾದ್ರು ಅದನ್ನ ಏನೋ ಸಂಭ್ರಮಿಸ್ತೀರಾ ಮಳವಳ್ಳಿ ಆಟೋ ಸ್ಟ್ಯಾಂಡ್ ಅಲ್ಲಿ ಏನಾದ್ರು?
ಖಂಡಿತ ಸಂಭ್ರಮಿಸ್ತಾರೆ. ನಾವು ಗಿಲ್ಲಿ ಏನಾದ್ರು ಗೆದ್ರೆ ಪ್ರತಿ ಸ್ಟ್ಯಾಂಡ್ ಅಲ್ಲೂ ಅವ್ರನ್ನ ಕರೆದಿ ಇನ್ವೈಟ್ ಮಾಡಿ ನಾವು ಸನ್ಮಾನ ಮಾಡಿ ನಮ್ದೇ ಆದಂತ ಒಂದು ಗೌರವ ಸಲ್ಲಿಸ್ತೀವಿ. ನಮ್ಮ ಮತ್ತೆ ನಮ್ಮ ಮಂಡ್ಯ ಜಿಲ್ಲೆ ಏನ್ ಮಾಡ್ಬೇಕಂತ ಖಂಡಿತ ಅದನ್ನು ನಾವು ಮಾಡೇ ಮಾಡ್ತೀವಿ.
ಹಾ ಮಾಡ್ತೀರಾ?
ನಾವು ಖಂಡಿತ ಮಾಡ್ತೀವಿ.
ಅಂದ್ರೆ ಗಿಲ್ಲಿ ಗೆದ್ರೆ ನೀವೇ ಗೆದ್ದಂಗೆ.
ನಾವೇ ಗೆದ್ದಂಗೆ. ನಾವು ಇಡೀ ನಮ್ಮ ಮಂಡ್ಯ ಜಿಲ್ಲೆ ಎಲ್ಲಾ ಪ್ರತಿಯೊಬ್ಬರು ಗೆದ್ದಂಗೆ.
ನೀವ್ ಹಂಗಿಂದ ಹೇಳಿದ್ರೆ ಮೈಯಲ್ಲೆಲ್ಲ ರೋಮಾಂಚನ ಆದಂಗೆ ಆಯ್ತು.
ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಬಡ ರೈತನೇ ಆಗಿರ್ಲಿ, ಒಬ್ಬ ಒಳ್ಳೆ ಗಣ್ಯ ವ್ಯಕ್ತಿನೇ ಆಗಿರ್ಲಿ, ಅದು ಎಲ್ಲಾರು ಗೆಲ್ಲುತ್ತಾನೆ ಕೊಟ್ಟಂಗೆ ಗಿಲ್ಲಿ ಗೆದ್ರೆ.
ಹಾ Okay, thank you sir.